ಈ ಅಕ್ಬರ್ ರಾಜನ ಆಸ್ಥಾನದೊಳಗೆ ಬೀರ್ಬಲ್ ಅಂಥೇಳಿ ಭಾಳ ಬುದ್ಧಿವಂತ ಮಂತ್ರಿ ಇದ್ದ.
ಹಾಂ. ಹ್ಮ್.
ಅವ ಎಷ್ಟು ಬುದ್ಧಿವಂತ ಇದ್ದಾರ ಅಂದ್ರೆ ಪ್ರತಿದಿನ ಒಂದಿಲ್ಲ ಒಂದು ಏನಾದರೂ ತನ್ನ ಬುದ್ಧಿವಂತಿಕೆಯನ್ನು ತೋರಿಸೇ ಬಿಟ್ಟಿರ್ತಿದ್ದವ.
ಹ್ಮ್. ಹ್ಮ್.
ಅವನ ಬಗ್ಗೆ ಎಲ್ಲ ಕಡೆ ಚರ್ಚೆ, ಎಲ್ಲರ ಕಡೆಯೂ ಎಲ್ಲ ಕಡೆಯೂ ಅವನ ಬಗ್ಗೆನೇ ಚರ್ಚೆ ಆಗ್ತಿತ್ತು.
ಹ್ಮ್. ಹ್ಮ್.
ಆಮೇಲೆ ಬಹಳ ದೂರ ದೂರದವರೆಗೆ ಅವನ ಹೆಸರು ಹಂಗೆ ಪ್ರಚಾರ ಆಗತ್ತಿತ್ತು.
ಹ್ಮ್.
ಇದನ್ನು ಕಂಡು ಬಹಳಷ್ಟು ಜನ ಅಸೂಯೆನೂ ಪಟ್ಕೋತಿದ್ರು. ಅಂದ್ರೆ ಅದನ್ನು ಅವನ್ನ ನೋಡಿ ಸಂಕಟ ಪಟ್ಕೋತಿದ್ರು. ಕೆಲವ್ರು ಏನು ಮಾಡ್ತಿದ್ರು ಅಂದ್ರೆ, ಅವ ಕರೆ ಕರೆನ ಬುದ್ಧಿವಂತದಾನಿಲ್ಲೋ ಪತ್ತೆ ಹಚ್ಚೋನು ಅಥವಾ ಪರೀಕ್ಷೆ ಮಾಡೋಣ ಅಂತ ಏನೇನಾರ ಒಂದು ಹೊಸ ಹೊಸ ಸವಾಲುಗಳನ್ನು ತಂದು ಒಗಿತಿದ್ರು ಅವನ ಮುಂದೆ.
ಹ್ಮ್.
ಆದ್ರೆ ಅವ್ನು ಭಾಳ ಚಾಣಾಕ್ಷತನದಿಂದ ಆ ಸಮಸ್ಯೆಗಳಿಗೆಲ್ಲ ಪರಿಹಾರ ಕಂಡು ಹಿಡಿತಿದ್ದ.
ಹ್ಮ್.
ಒಮ್ಮೆ ಏನಾತಪ್ಪ ಅಂದ್ರೆ, ಒಬ್ಬ ಆ ಸಾಮ್ರಾಟನ ಆಸ್ಥಾನದೊಳಗಿರುವಂಥ ಆಸ್ಥಾನಿಕ ಇರ್ತಾನಲ್ಲ, ಅವನದೀಟ ಬುದ್ಧಿವಂತನ, ಆದ್ರೆ ಬೀರ್ಬಲ್ನಷ್ಟು ಬುದ್ಧಿವಂತ ಇರಾಕಿಲ್ಲ ಅವ.
ಹ್ಮ್. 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 ಹ್ಮ್.
ಅವ ಏನು ಮಾಡಿದಂದ್ರೆ ಒಂದು ಸಮಸ್ಯೆಯನ್ನು ತೊಗೊಂಬಂದವ.
ಹ್ಮ್.
ಉಪ್ಪು ಮತ್ತು ಸಕ್ಕರೆ ಎರಡನ್ನೂ ಮಿಕ್ಸ್ ಮಾಡಿ
ಹ್ಮ್.
ಇಲ್ಲಿ ರಾಜನ ಆಸ್ಥಾನಕ್ಕೆ ತೊಗೊಂಬಂದ.
ಹ್ಮ್.
ಮಹಾರಾಜರೇ, ಹಾಂ, ಅಥವಾ ಅವ್ರ ಹಿಂದಿ ಒಳಗೆ ಜಹಾಪನ ಅಂತಿದ್ರು ಅವ್ರು.
ಹ್ಮ್.
ಜಹಾಪನ, ನಾನು ನಿಮ್ಮ ಆಸ್ಥಾನದೊಳಗೆ ಒಂದು ಸವಾಲನ್ನು ತೊಗೊಂಬಂದೇನಿ ಅಂತ ಹೇಳ್ದ.
ಹ್ಮ್.
ಏನಪ್ಪ ಅದ, ಏನು ನಿನ್ನ ಸವಾಲು ಅಂತ ಕೇಳ್ದ.
ಹ್ಮ್.
ಮತ್ತು ನಾನು ಇಲ್ಲೇ ಉಪ್ಪು ಮತ್ತು ಸಕ್ಕರೆ ಇವೆರಡರ ಮಿಶ್ರಣ ತೊಗೊಂಬಂದೇನೆ, ಇದನ್ನು ಯಾರು ಬೇರ್ಪಡಿಸ್ತೀರಿ ನೋಡೋಣ ಅಂತ ಅಂದ. ಅವಾಗ ಒಮ್ಗಿಲೆ ರಾಜಾಗನು ಇದನ್ನು ಹೆಂಗೆ ಬಗೆಹರಿಸೋದು ಗೊತ್ತಾಗಲಿಲ್ಲ. ಯಾಕಂದ್ರೆ ಉಪ್ಪು ಮತ್ತು ಸಕ್ಕರೆ ನೋಡಕ್ಕೆ ಹೆಂಗಿರ್ತಾವ?
ಉಪ್ಪ ಬೆಳ್ಳಗ ಇರ್ತೈತಿ, ಸಕ್ರೆ ದಪ್ಪ ದಪ್ಪನ್ಗೆ ಬೆಳ್ಳಗ ಇರ್ತೈತಿ.
ಹಾಂ, <laughs> ಅದು ಬೆಳಗನ ಇರ್ತೈತಿ.
ಹ್ಮ್.
ಉಪ್ಪು ಬೆಳಗನ ಇರ್ತೈತಿ ಮತ್ತು ಸಕ್ಕರೆನೂ ಬೆಳಗನ ಇರ್ತೈತಿ.
ಹ್ಮ್.
ಎರಡೂ ಸ್ಫಟಿಕ ರಚನೆನ ಹೊಂದಿರ್ತಾವೆ. ನೋಡಕ್ಕೆ ಸೇಮ ಇರ್ತಾವೆ ಹೆಚ್ಚು ಕಡಿಮೆ.
ಹ್ಮ್.
ಮಿಕ್ಸ್ ಆದಮೇಲೆ ಅವನು ಗುರುತಿಸೋದು ಕಷ್ಟ. ಹಾಂ, ಒಂದೊಂದು ಹಂಗೆ ಗುರುತಿಸಿರ ಒಂದೊಂದು ಸಕ್ಕರೆ ತೆಗೆದಿಡ್ಬೇಕಾಕತಿ, ಅದು ಸಾಧ್ಯ ಆಗೋದಿಲ್ಲ.
ಹ್ಮ್.
ಹಂಗಾರೆ ಹೆಂಗೆ ಬೇರ್ಪಡಿಸೋದು, ಹೆಂಗೆ ಬೇರ್ಪಡಿಸೋದು ದೊಡ್ಡ ಸವಾಲಾತಿದ.
ಹ್ಮ್.
ಎಲ್ಲ ಕಡೆ ಚರ್ಚೆ, ಅವನ ಮಂತ್ರಿಮಂಡಲದಾಗ ಎಲ್ಲ ಚರ್ಚೆ.
ಹ್ಮ್. ಹ್ಮ್.
ಅವಾಗ ಅಕ್ಬರ್ ರಾಜ ತನ್ನ ಮಂತ್ರಿಮಂಡಲಕ್ಕೆ ಹೇಳ್ದ, ಯಾರು ಈ ಸವಾಲನ್ನು ಪರಿಹರಿಸ್ತೀರಿ ಅವ್ರಿಗೆ ನಾನು ಬಹುದೊಡ್ಡ ಬಹುಮಾನವನ್ನು ಕೊಡ್ತೀನಿ ಅಂತ ಅನೌನ್ಸ್ ಮಾಡಿದವು.
ಹ್ಮ್. ಹ್ಮ್.
ಅವಾಗ ಬೀರ್ಬಲನು ವಿಚಾರ ಮಾಡಿದ. ಯಾರೂ ಆಗೋದಿಲ್ಲಂತೆ ಕುಂತು ಬಿಟ್ರು ಅವ್ರು.
ಹ್ಮ್.
ಇದೇ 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 ಹೆಂಗೆ ಬೇರ್ಪಡ್ಸಕ್ಕೆ ಬರ್ತೈತಿ, ಆಗೋದಿಲ್ಲ, ಅದನ್ನೇನು ಸಾನ್ಸೋದೈತನ, ಅದನ್ನೇನು ಕೇರುದೈತನ, ತೂರುದೈತನ ಅಂತ ಹೀಗೆಲ್ಲ ವಿಚಾರ ಮಾಡೋರು ಅವ್ರು.
ಹ್ಮ್.
ಅವಾಗ ಬೀರ್ಬಲ ಎದ್ದು ನಿಂತ ಎದ್ದು ನಿಂತ ಜಹಾಪನ, ನಾ ಇದನ್ನು ಪರಿಹಾರ ಮಾಡ್ತೀನಿ ಅಂತಂದವ.
ಹ್ಮ್. ಹ್ಮ್.
ಹಾಂ ಮಾಡು, ಹಾಗಾದ್ರೆ ಭಾಳ ಚಲೋ ಆತು ಮಾಡು ಅಂತಂದವ.
ಹ್ಮ್.
ಬಡ ಬಡ ಅದೇನು ಉಪ್ಪು ಸಕ್ಕರೆ ಮಿಶ್ರಣ ಇತ್ತಲ್ಲ, ಅದನ್ನು ತೊಗೊಂಡು ಹೋಗಿ ಒಂದು ಗಿಡದ ಕೆಳಗೆ ಚಂದಾಗೆ ಹರಡಿದವ.
ಹ್ಮ್. ಹ್ಮ್. ಹ್ಮ್.
ಹರಡಿದ. ಮತ್ತೇನೈತೆ, ಇದಕ್ಕೆ ನಾಳೆ ಅನ್ಗೊಡ್ದ ಇದೆಲ್ಲ ಬೇರ್ಪಟ್ಟಿರ್ತೈತಿ ಬರ್ರಿ ಅಂತಂದ.
ಹ್ಮ್.
ಮಾರನೇ ದಿವಸ ಎಲ್ಲರೂ ಕುತೂಹಲದಿಂದ ಕಾಕೊಂಡು ಕುಂತಿದ್ರು.
ಹ್ಮ್.
ಒಂದು ದಿನ ಕಾದ್ರು ಅವ್ರು. ಮಾರನೇ ದಿವ್ಸ ಕುತೂಹಲದಿಂದ ಬಂದು ನೋಡ್ರಿ ಅಲ್ಲಿ.
ಹ್ಮ್.
ಬಂದು ನೋಡ್ತಾರೋ,
ಹ್ಮ್.
ಅಲ್ಲಿ ಸಕ್ಕರೆ ಇಲ್ಲ, ಬರೀ ಉಪ್ಪು ಮಾತ್ರ ಉಳ್ದಿತ್ತು. ನೋಡ್ರಿ, ಈಗ ನಾನು ಉಪ್ಪು ಮತ್ತು ಸಕ್ಕರೆ ಬೇರ್ಪಡಿಸೀನಿ ಅಂತಂದ.
ಹ್ಮ್.
ಅವಾಗ ರಾಜಾಗ ದೊಡ್ಡ ಆಶ್ಚರ್ಯ. ಎಲ್ಲ ಇವನ ಅದು ಹೆಂಗೆ ಬೇರ್ಪಡಿಸಿದೋ ಬೀರ್ಬಲ್ಲ ಅಂತ ಕೇಳಿದಪ್ಪ.
ಹ್ಮ್.
ಹಾಂ, ಅವಾಗ ಬೀರ್ಬಲ್ ಹೇಳ್ದ, ನೋಡ್ರಿ, ನೀವು ಕೊಟ್ಟದ್ದು ಉಪ್ಪು ಮತ್ತು ಸಕ್ಕರೆ ಮಿಶ್ರಣ ನಾ ಗಿಡದ ಸುತ್ತು ಕಡೆ ಹಾಕೀನಿ. ಗಿಡ ಅಂದ್ರೆ ಅಲ್ಲಿ ಸಾಕಷ್ಟು ಇರುವೆಗಳಂತೂ ಇದ್ದೇ ಇರ್ತಾವು. ಆ ಎಲ್ಲ ಇರುವಿಗೆ ಬಹಳ ಇಷ್ಟದ ಆಹಾರ ಯಾವುದು?
ಸಕ್ರಿ.
ಸಕ್ರೆ. ಹೌದು. ಅವಾಗ ಅವು ಏನು ಮಾಡಿದ್ವು? ಬಡ ಬಡ ಬಂದು ಬಂದು ಕ್ಯಾಸ ಸ ಒಂದೊಂದು ಇರುವೆ ಒಂದೊಂದು ಸಕ್ಕರೆ ಕಾ ತುಕ್ಕೊಂಡು ಹೋದು. ಉಪ್ಪು ಹೋದ್ವ ನಾವ?
ಇಲ್ಲ.
ಉಪ್ಪು ಒಯ್ತಾವ ನಾವ?
ಇಲ್ಲ.
ಇಲ್ಲ, ಅಪ್ಪಿ ತಪ್ಪಿನೂ ಉಪ್ಪನ್ನು ಮುಟ್ಟೋದಿಲ್ಲವ.
ಹ್ಮ್.
ಸಕ್ಕರೆ ಸಕ್ಕರೆ ಮಾತ್ರ ಹರಿಸಿ ತೊಗೊಂಡು ಹೋದು. ಆಟೋಮೆಟಿಕಲಿ ಏನಾಯಿತು? ಸಕ್ಕರೆ ಬೇರ್ಪಡ್ತು, ಉಪ್ಪು ಬೇರ್ಪಡ್ತು. ಈ ರೀತಿ ನಾನು ನಿಮ್ಮ ಸಮಸ್ಯೆಗೆ ಪರಿಹಾರ ಹುಡುಕೇನಿ ಅಂತಂದ.
ಹ್ಮ್.
ಮತ್ತೊಮ್ಮೆ ಬೀರ್ಬಲ್ ಭಾಳ ಬುದ್ಧಿವಂತ ಅನ್ನೋದು ಪ್ರೂವ್ ಆಯ್ತು. ಅಲ್ಲಿದ್ದಂಥ ಎಲ್ಲ ಸಭಿಕರು ಜೋರಾದ ಚಪ್ಪಾಳೆಗಳನ್ನು ತಟ್ಟಿರವ್ ಬೀರ್ಬಲನ ಜಾಣ್ಮೆಗೆ.
ಹ್ಮ್.
ಮತ್ತು ಅಕ್ಬರ್ ರಾಜಾಗನು ನನ್ನ ಮಂತ್ರಿಮಂಡಲದಾಗ ಇಂಥ ಒಬ್ಬ ಬುದ್ಧಿವಂತ ಮಂತ್ರಿ ಅದಾನಂತ ಭಾಳ ಖುಷಿ ಆಯ್ತು. ಅವ ಅಲ್ಲೇ ತೆಗೆದು ತನ್ನ ಕೈಯೊಳಗಿರುವಂಥ ಒಂದು ವಜ್ರದ ಉಂಗುರನ ತೆಗೆದ ಬೀರ್ಬಲನಿಗೆ ಹಾಕಿದ. ಈ ರೀತಿ ಕತೆ ಮುಕ್ತಾಯ ಆಯಿತು.
ಹ್ಮ್.
Thank you.
ಇದನ್ನ.